ಅಂಬೇಡ್ಕರ್ ಜಿಲ್ಲೆಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ಎಡಗೈ ಸಮುದಾಯಕ್ಕೆ ಮಾದಿಗ ಜನಾಂಗ, ಬಲಗೈ ಸಮುದಾಯಕ್ಕೆ ಛಲವಾದಿ ಜನಾಂಗ ಎಂದು ಸರ್ಟಿಫಿಕೇಟ್ ನೀಡಬೇಕು. ಪಂಚಾಯಿತಿ ಕಚೇರಿಗಳ ಮುಂದೆ Maharshi Valmiki, doctor B R Ambedkar, doctor Babu Jagjivan Ram ರವರ ಭವ್ಯವಾದ ಭವನಗಳನ್ನು ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ ಬಹುಜನ ಸೇವಾ ಸಮಿತಿ ಮತ್ತು ಪ್ರಜಾ ವಿಮೋಚನಾ ಚಳುವಳಿಯ ಕಾರ್ಯಕರ್ತರು. ದೇವನಹಳ್ಳಿಯಿಂದ ಕಾಲುನಡಿಗೆಯಲ್ಲಿ ಚಪ್ಪರಕಲ್ಲು ಬಳಿ ಇರುವ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಕಚೇರಿಗೆ ತಮಟೆಯೊಂದಿಗೆ ನೂರಾರು ಕಾರ್ಯಕರ್ತರು ಆಗಮಿಸಿದರು. ಪ್ರಜಾ ವಿಮೋಚನಾ ಚಳುವಳಿ ರಾಜ್ಯಾಧ್ಯಕ್ಷ ದಾಸರ ಬೀದಿ ಮುರಳಿ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಅಂಬೇಡ್ಕರ್ ಹೆಸರು ನಾಮಕರಣ ಮಾಡಬೇಕು. ನಮ್ಮ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ಗಳಿಗೆ ಮನವಿ ಸಲ್ಲಿಸಿದ್ದು, ಜಿಲ್ಲಾಧಿಕಾರಿಗಳಿಗೂ ಮನವಿ ಸಲ್ಲಿಸುತ್ತಿದ್ದೇವೆ. ನಮ್ಮ ಬೇಡಿಕೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆ ಬಹುಜನ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ವಿ ಪೂಜಪ್ಪ ಮಾತನಾಡಿ, ಸಂವಿಧಾನ ಶಿಲ್ಪಿಯ ಹೆಸರು ಜಿಲ್ಲೆಗೆ ನಾಮಕರಣ ಮಾಡಬೇಕು. ಅವರ ಹೆಸರು ನಮ್ಮ ಜಿಲ್ಲೆಗಿಡಬೇಕು. ಅವರ ಹೆಸರು ನಮ್ಮ ಜಿಲ್ಲೆಗಿಡಬೇಕು. ಗ್ರಾಮಾಂತರ ಜಿಲ್ಲೆಯಲ್ಲಿ ಎರಡು ಮೀಸಲು ವಿಧಾನ ಕ್ಷೇತ್ರಗಳಿದೆ. ಅದರಿಂದ ಅಂಬೇಡ್ಕರ್ ಜಿಲ್ಲೆ ಎಂದು ನಾಮಕರಣಕ್ಕೆ ಶಿಫಾರಸು ಮಾಡಿ. ಹಾಗೆ ಪ್ರತಿ ಗ್ರಾಮ ಪಂಚಾಯಿತಿಗಳಲ್ಲಿ ಅಂಬೇಡ್ಕರ್, ಬಾಬು ಜಗಜೀವನ್ ರಾಮ್ರವರ ಭವನ ನಿರ್ಮಾಣ ಮಾಡಬೇಕು ಎಂದು ಒತ್ತಾಯಿಸಿದರು. ಜಿಲ್ಲಾಧಿಕಾರಿಗಳ ಪರವಾಗಿ ಮನವಿ ಪತ್ರ ಸ್ವೀಕರಿಸಿದ ಅಪರ ಜಿಲ್ಲಾಧಿಕಾರಿ ರಾ ಅಮರೇಶ್ ಮಾತನಾಡಿ, ನಿಮ್ಮ ಮನವಿಯನ್ನು ಸರ್ಕಾರಕ್ಕೆ ಕಳುಹಿಸಲಾಗುವುದು ಎಂದು ತಿಳಿಸಿದರು. ವರದಿ Yeliyur Radhakrishna, N K S T V four, Devanahalli.
Ambedkar ಅವರ ವಿಗ್ರಹ, ಮೂರು ಜನಗಳ ಮಹಾತ್ಮರ ಹೆಸರಿನಲ್ಲಿ ಒಂದು ಸಮುದಾಯ ಭವನನ ಕಟ್ಟಬೇಕು. ಆ ಭವನದಲ್ಲಿ ಬರೋಂಥ ಎಲ್ಲಾ ಜಾತಿನ ಜಾತಿಗೆ ಸೀಮಿತವಾಗಿರುವಂತ ಭವನವನ್ನ ಎಲ್ಲರಿಗೂ ಅತಿ ಕಡಿಮೆ ದರದಲ್ಲಿ ಅವರು ಬಾಡಿಗೆಗೆ ಕೊಡಬೇಕು. ಆ ಬಾಡಿಗೆಯಲ್ಲಿ ಬಂದಂತ ದುಡ್ಡನ್ನ ಒಂದು ನಮ್ಮ ಇಪ್ಪತ್ತೈದು ಪರ್ಸೆಂಟ್ ಏನ್ ಪಂಚಾಯತಿನಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಏನಿದೆ ಅದಕ್ಕೆ ಬಳಸ್ಕೊಳ್ಬೇಕು. ಅದಕ್ಕೆ ಬಳಸ್ಕೊಂಡು ನಮ್ಮ ಗ್ರಾಮ ಪಂಚಾಯತಿನಲ್ಲಿರುವಂತ ಪ್ರತಿಯೊಬ್ಬ ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲವಾಗುತ್ತೆ ಅನ್ನೋದಕ್ಕೆ ಅದೊಂದು ಉದ್ದೇಶ. ಮತ್ತೊಂದು, ಈಗ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆನಲ್ಲಿ ಏನಾಗಿದೆ ಅಂದ್ರೆ ಎಡಗೈ ಮತ್ತು ಬಲಗೈ ಸಮುದಾಯ ಸ್ಪಷ್ಟವಾಗಿ ಹೇಳಿದಾಗ ಮಾತ್ರ ಎಡಗೈ ಬಲಗೈ ಸಮುದಾಯ ಅನ್ನೋದು ನಮ್ಗೆ ಗೊತ್ತಾಗುತ್ತೆ. ಮತ್ತೆ ಏನಾಗಿದೆ, ಈ ನಮ್ಗೆ ಆದಿ ಕರ್ನಾಟಕ ಆದಿ ದ್ರಾವಿಡ ಅನ್ನೋದು ಒಂದು ಕೆಲವರಿಗೆ ಗೊತ್ತು, ನಮ್ಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಇದು ಆದಿ ದ್ರಾವಿಡ ಹೋಗಿ ಆದಿ ಕರ್ನಾಟಕ ಆಗಿದೆ, ಆದಿ ಕರ್ನಾಟಕ ಹೋಗಿ ಆದಿ ದ್ರಾವಿಡ ಎಲ್ಲ ಮಿಕ್ಸಿಂಗ್ ಆಗಿದೆ. ಹಾಗಾಗಿ ನಮ್ಗೆ ಏನು ನೀವು ಕೊಡ್ತಿರೋ ಜಾತಿ ಪ್ರಮಾಣ ಪತ್ರದಲ್ಲಿ ಮಾದಿಗ ಸಮುದಾಯಕ್ಕೆ ಮಾದಿಗ ಸಮುದಾಯ ಎಂದೇ ಕೊಡಬೇಕು ಮತ್ತು ಬಲಗೈ ಸಮುದಾಯಕ್ಕೆ ಛಲವಾದಿ ಸಮುದಾಯ ಎಂದು ನಮ್ಗೆ ನೀವು ಕೊಡಬೇಕಾಗ್ತದೆ. ಇದೊಂದಿದೆ. ಮತ್ತೆ ನಮಗೇನು ಅಹವಾಲುಗಳನ್ನ ಹದಿ ಹದಿನೈದು ದಿವಸಗಳಲ್ಲಿ ಹದಿನೈದು ದಿನಗಳ ಒಳಗಾಗಿ ನೀವು ಅಂಬೇಡ್ಕರ್ ಜಿಲ್ಲೆಯಾಗಿ ಘೋಷಣೆಯನ್ನ ಮಾಡಬೇಕು. ಇವತ್ತು ನಾವು ಸಾಂಕೇತಿಕವಾಗಿ ಬಂದು, ನಾವು ಇದು ಪ್ರತಿಭಟನೆ ಅಲ್ಲ, ಮೊದಲಿಗೆ ಇದು ಪ್ರತಿಭಟನೆ ಅಲ್ಲ, ನಾವು ಸಾಂಕೇತಿಕವಾಗಿ ಬಂದು ನಿಮಗೆ ಒಂದು ಮನವಿ ಪತ್ರವನ್ನ ನೀಡಬೇಕು ಅಂತ ಬಂದಿದ್ದು. ಅದಕ್ಕಾಗಿ ನಾವು ಅತಿ ಕಡಿಮೆ ಜನದಲ್ಲಿ ಬಂದು ನಾವು ಇದನ್ನ ಕೊಡ್ತಾ ಇದ್ದೀವಿ. ಹದಿನೈದು ದಿವಸ ಅಂದ್ರೆ ಸರ್ ನಿಮ್ಗೆ ಫೆಬ್ರವರಿ ಹದಿನೈದನೇ ತಾರೀಕಿಗೆ ಮುಕ್ತಾಯ ಆಗುತ್ತೆ. ಹದಿನೈದು ದಿವಸ ಹದಿನೈದನೇ ತಾರೀಕು ಒಳಗಡೆ ನೀವೇನಾದರೂ ಘೋಷಣೆ ಮಾಡಿದ್ದಲ್ಲಿ ಬಹಳ ಸಂತೋಷ ಆಗ್ತದೆ. ನಮ್ಮ ಅಹವಾಲುಗಳನ್ನೆಲ್ಲ ಸ್ವೀಕರಿಸಿ ನೀವು ಅದನ್ನ ಜಾರಿಗೆ ತಂದ್ರೆ ಬಹಳ ಸಂತೋಷ ಪಡ್ತೀವಿ ಇಲ್ಲಿರುವಂತ ಎಲ್ಲರೂ ಕೂಡ ಮತ್ತು ಜಿಲ್ಲೆಯಲ್ಲಿರುವಂತವ್ರು ಎಲ್ಲರೂ ಕೂಡ. ಅದು ಒಂದು ವೇಳೆ ನೀವೇನು ಮಾಡದೆ ಹೋದಲ್ಲಿ ಹದಿನಾರನೇ ತಾರೀಕು ನಾವು ಒಂದೊಂದು ತಾಲೂಕಿನಿಂದ ಒಂದೊಂದು ಸಾವಿರ ಜನದಂತೆ ನಾಲ್ಕು ಸಾವಿರ ಜನ ನಾವು ಡಿ ಸಿ ಆಫೀಸ್ಗೆ ಬರ್ತೀವಿ. ಬಂದು ಅನಿರ್ದಿಷ್ಟಾವಧಿ ಧರಣಿಯನ್ನ ಕೂತ್ಕೊತೀವಿ. ಆಗ ನಾವು ಆ ರೀತಿ ಏನಾದ್ರು ಕೂತ್ಕೊಂಡಾಗ ನೀವು ಅಂಬೇಡ್ಕರ್ ಜಿಲ್ಲೆಯಾಗಿ ಘೋಷಣೆ ಮಾಡಿ ಆದೇಶದ ಪತ್ರವನ್ನ ನೀಡೋವರೆಗೂ ನಾವು ಇಲ್ಲಿಂದ ಎದ್ದು ಹೋಗೋದಿಲ್ಲ. ಇದು ಬಹಳ ಖಚಿತವಾಗಿ ನಾವು ಹೇಳ್ತಾ ಇದ್ದೀವಿ. ಯಾಕಂದ್ರೆ ಈಗ ಸಣ್ಣ ಮಟ್ಟದಲ್ಲಿ ಬಂದಿದ್ದಾರೆ, ಎಲ್ಲ ಒಂದ್ ಸ್ವಲ್ಪ ಜನ ಬಂದಿದ್ದಾರೆ ಅಂದ್ರೆ, ಈಗ ಯಾಕೆ ನಾವು ಸ್ವಲ್ಪ ಜನ ಯಾಕೆ ಬಂದಿದ್ದೀವಿ ಅಂದ್ರೆ, ನಾವು ನೀಡ್ತಾ ಇರೋದು ಪ್ರತಿಭಟನೆ ಅಲ್ವಾ ಅಲ್ವಲ್ಲ, ನಾವು ನೀಡ್ತಾ ಇರೋದು ನಿಮ್ಗೆ ಮನವಿ ಪತ್ರ. ನಮ್ಮ ಮನವಿ ಪತ್ರವನ್ನ ತಲುಪಲಿಕ್ಕೆ ಮಾತ್ರ ನಾವು ಅತಿ ಕಮ್ಮಿ ಜನದಲ್ಲಿ ಬಂದಿದ್ದೀವಿ. ನಮ್ಮ ಅಹವಾಲನ್ನ ತಗೊಂಡು ನೀವು ಇದಕ್ಕೆ ಒಂದು ನಾಲ್ಕು ಮಾತುಗಳನ್ನ ಆಡ್ಬೇಕು ಅಂತ ಕೊಡ್ತೀವಿ.
ಕೊಡ್ತಾರೆ ಅಂತ ಈಗ ತಾವು ಅಂಬೇಡ್ಕರ್ ಈಗ ಜಿಲ್ಲೆಯ ನಾಮಕರಣನ ಅಂಬೇಡ್ಕರ್ ಜಿಲ್ಲೆಯಾಗಿ ಮಾಡಬೇಕು ಅಂತ ತಮ್ಮ ಇದು. ಸೊ ಗ್ರಾಮಾಂತರ ಜಿಲ್ಲೆಯನ್ನ ನೀವು ಅದನ್ನ ಮರು ನಾಮಕರಣ ಮಾಡಬೇಕು ಅಂತ ತಮ್ಮ ಬೇಡಿಕೆ.
ತೆಗಿತಾ ಇದೆಯಾ?
ಇದು ನಮ್ಮ ಹಂತದಲ್ಲಿ ಮಾಡೋಕ್ಕಾಗಲ್ಲ, ಇದನ್ನ ಸರ್ಕಾರದ ಹಂತದಲ್ಲಿ ಕಳಿಸ್ಬೇಕಾಗ್ತದೆ. ಇವತ್ತಿನ ದಿನದಲ್ಲಿ ನಾನು ಕಳಿಸ್ಕೊಡ್ತೀನಿ ತಮ್ಮ ಬೇಡಿಕೆನ.
ಎಲ್ಲಿ ಆಗಿದೆ ತೆಗೆದು.
ಅದೇ ರೀತಿ ಇನ್ನೊಂದು ಯಾವ್ದು ಬೇಡಿಕೆ ಕೇಳಿದ್ರೆ ತಾವು,
ಹ್ಞೂ, ನೀನು ನೋಡ್ತಾ ಇದೆಯಾ?
ಹಾ ಅದು ಅದು ಕೂಡ ಅದು ಗೆಜೆಟ್ ನೋಟಿಫಿಕೇಶನ್ ಆಗ್ಬೇಕಾಗತ್ತೆ.
ಹಾಂ.
ನಾಮ ಬದಲಾವಣೆಗಾಗಿ ಎಡಗೈ ಬಲಗೈ ಅಂತ ನಮ್ಮ ನಾವು ಹೇಳ್ಕೊಳ್ತೀವಿ ಬಿಟ್ರೆ ಅದನ್ನ ಅಧಿಕೃತವಾಗಿ ನಮ್ಮಲ್ಲಿ ಯಾವುದೂ ಇಲ್ಲ. ಸೊ ಅದನ್ನ ನೀವು ಅದು ಗೆಜೆಟ್ ಅಲ್ಲಿ ಮಾಡಿಸ್ಬೇಕಾದ್ರೆ ಅದು ಕೂಡ ಸರ್ಕಾರದ ಹಂತದಲ್ಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಮಹರ್ಷಿ ವಾಲ್ಮೀಕಿರವರಿಗೆ, ಮಹರ್ಷಿ ವಾಲ್ಮೀಕಿರವರಿಗೆ, ಮಹರ್ಷಿ ವಾಲ್ಮೀಕಿರವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರಿಗೆ, ಬಾಬು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರಿಗೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಅಂಬೇಡ್ಕರ್ ಜಿಲ್ಲೆಯಾಗಿ ಮಾಡಲೇಬೇಕು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಬೆಂಗಳೂರು ಗ್ರಾಮ.